ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಐಪಿಎಲ್ ಪಂದ್ಯಾಟದಲ್ಲಿ ಜಯಗಳಿಸಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರವಾಗಿ ನಡೆದ ವಿಜಯೋತ್ಸವ ಸಂದರ್ಭ ಕಾಲ್ತುಳಿತದಲ್ಲಿ ಮುಲ್ಕಿ ಮೂಲದ ಯುವತಿಯೋರ್ವರು ಮೃತಪಟ್ಟಿದ್ದಾರೆ.
ಬಂಧುಲೆ, ಈ ಸಭಾ ಕಾರ್ಯಕ್ರಮಗಳು ಬಾರಿ ಒಂಜಿ ಪೊರ್ಲುಕಂಠದ ಪ್ರಸ್ತಾವನೆಲ ಮನ್ಪುರ ಈ ಒಂಜಿ ಜಾಗದ ಬಗೆಟ್ ನನ ದುಂಬುದ ನಮ್ಮ ಚಿತ್ತಿನ ಪಜ್ಜೆದ ಬಗೆಟ್ ಒಂಜಿ ದೂರಾಲೋಚನೆ ದಾದ ಪನ್ಪುನ ಬೇತೆದ ಯೋಚನೆ ಐತ ಬಗೆಟ್ ಪಾತೆರ್ನ ಚಿತ್ತಿನ ಶ್ರೀಯುತ ಸಂತೋಷ್ ಶೆಟ್ಟರ್ ಸಂದರ್ಭ ಬಂಧುಲೆ ಎಕಡಾತೆ ಪಂಡೇರು ಒಂಜಿ ಇಂಚ ಉಪ್ಪೊಡು ಪನ್ಪುನ ಚಿತ್ತಿನ ಇಂಚ ಆಪುಂಡು ಪನ್ಪುನ ಚಿತ್ತಿನ ಐತ ಬಗೆಟ್ ಒಂಜಿ ನೀಲ ನಕ್ಷೆ ಪನ್ಪುನವು ತಯಾರಾದ ನಮ್ಮ ಕೈತುಂಡು.
ಮೃತರನ್ನು ಅಕ್ಷತಾ ಪೈ ಎಂದು ಗುರುತಿಸಲಾಗಿದೆ. ಸಿಎ ಪದವೀಧರರಾಗಿರುವ ಅಕ್ಷತಾ ಅವರು ಬೆಂಗಳೂರಿನಲ್ಲಿ ಉದ್ಯೋಗದಲ್ಲಿದ್ದರು. ಪತಿ ಸಿದ್ದಾಪುರ ಮೂಲದವರಾಗಿದ್ದು ಬೆಂಗಳೂರಿನಲ್ಲಿಯೇ ಉದ್ಯೋಗದಲ್ಲಿದ್ದರು. ಬುಧವಾರ ಮಧ್ಯಾಹ್ನ ತಮ್ಮ ಮನೆಯಿಂದ ವಿಜಯೋತ್ಸವ ನಡೆದ ಸ್ಟೇಡಿಯಂ ಬಳಿ ಮುಟ್ಟಿದ್ದು, ಈ ಸಂದರ್ಭ ನೂಕುನುಗ್ಗಲಿನಿಂದ ಕಾಲ್ತುಳಿತ ನಡೆಯಿತು.
ಅವೇನು ಪೂಜ್ಯ ಸ್ವಾಮಿಗಳ ಅಮೃತ ಹಸ್ತಡು ಮಾತ್ರ ಗಣ್ಯರನ್ನ ಕೈಟ್ ಅವೊಂಜಿ
ಈ ಸಂದರ್ಭ ಹನ್ನೊಂದು ಮಂದಿ ಮೃತಪಟ್ಟಿದ್ದು, ಅದರಲ್ಲಿ ಅಕ್ಷತಾ ಪೈ ಕೂಡ ಒಬ್ಬರಾಗಿದ್ದಾರೆ.
ಅನಾವರಣ.